ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ ಟ್ವೆಂಟಿ ಫೋರ್ ಇಂದಿನ ಸಂಚಿಕೆಯಲ್ಲಿ ಆದಿ ಸ್ವಲ್ಪ ಸಮಯದ ನಂತರ ಬಿಟ್ಟವನು ಅವಳನ್ನು ಹಾಲಂಗಿಸಿ ಅವಳನ್ನು ತನ್ನ ಹೃದಯದ ಹತ್ತಿರ ಎಳೆದು, ನಿದ್ದೆ ಮಾಡೆ ಹುಡುಗಿ ಎಂದ. ಆದ್ಯ ಮನಸ್ಸು ಈಗ ಸ್ವಲ್ಪ ತಹಬದಿಗೆ ಬಂದಿತ್ತು. ಅವಳು ಯಾವಾಗಲೂ ಯೋಚನೆಯಲ್ಲೇ ಮಲಗೋಳು. ಬಟ್ ಈಗ ಆದಿ ಗುಂಡಿಗೆ ಬಡಿತಾ ಕೇಳುತ್ತಾ ಅವನ ಬೆಚ್ಚನೆ ಹಪ್ಪಿಗೆಯಲ್ಲಿ ಮುಖ ಒದಗಿಸಿದವಳಿಗೆ ಎಲ್ಲಿಲ್ಲದ ಸಂತೋಷ. ನನ್ನ ಹಾದಿ, ನನ್ನ ಗಂಡ ಎಂದು ಮನದಲ್ಲೇ ನುಡಿದವಳು ಸಣ್ಣ ಮುತ್ತನ ಅವನೆದೆಗೆ ರವಾನಿಸಿ ಕಣ್ಣು ಮುಚ್ಚಿದ್ಲು. ಆದಿ ಅವಳನ್ನ ತಪ್ಪಿ ಹಿಡಿದೆ, ಇನ್ನು ನಿನಗೆ ಮೆಡಿಸನ್ ನಾನೇ ಕಣೆ, ಸಾಕು, ನಿನ್ನ ದೂರ ಬಿಟ್ಟು ತಪ್ಪು ಮಾಡಿದ್ದೀನಿ, ಅದೆಷ್ಟು ಸಫರ್ ಆಗ್ತಿದ್ಯಾ ಅಂತ ನಿನ್ನ ಮೌನನೇ ಉತ್ತರ ಕೊಡ್ತು. ಇನ್ನು ಈ ಆದಿ ಊರು ಉದ್ಧಾರ ಮಾಡಿದ್ದು ಸಾಕು, ನನ್ನ ನಂಬಿ ಬಂದ ಹುಡುಗಿನೇ ಸಮಸ್ಯೆಯಿಂದ ಹೊರಗೆ ತರೋಕೆ ಆಗಿಲ್ಲ ಅಂದರೆ ನಾನು ಏನಾಗಿದ್ರು ಏನು ಪ್ರಯೋಜನ ಎಂದುಕೊಂಡ. ಮುಂದೆ ಎಂದಿನಂತೆ ಆದಿ ದಿನಚರಿ ತನ್ನ ಅತ್ತೆ ಮನೆಯಲ್ಲಿ ಶುರುವಾಯಿತು. ತನ್ನ ಮಗನ ಜೊತೆ ಆಟವಾಡುತ್ತಾ ಇನ್ನೂ ಮಲಗಿರುವ ಆದ್ಯನ ಹೆಬ್ಸೋಕೆ ಬಿಸಿ ಬಿಸಿ ಕಾಫಿ ಜೊತೆಗೆ ಹೋಗ್ತಾನೆ. ಆದ್ಯ ಇಷ್ಟು ದಿನಗಳ ಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ಲು. ಅದು ಕೂಡ ಆದಿ ಜೊತೆ ಇದ್ದ ಕಾರಣಕ್ಕೆ. ಅವಳ ಬಾಡಿದ ಮುಖ ಸ್ವಲ್ಪ ಸುಧಾರಿಸಿತು. ಅಚ್ಚು ಹೋಗಿ ಮಮ್ಮಿ ಮಮ್ಮಿ ಎಂದು ಆದ್ಯ ಕೆನ್ನೆಗೆ ಮುತ್ತಿಟ್ಟು ಎಬ್ಬಿಸಿದ. ಆದ್ಯ ಮೆಲ್ಲಗೆ ಕಣ್ಣು ಬಿಟ್ಟವಳ ಮುಂದೆ ಅಪ್ಪ ಮಗ ಇಬ್ರು ನಗುತ್ತಾ ಕೂತಿದ್ರು ಅವಳ ಮುಂದೆ. ಆದ್ಯ ಒಮ್ಮೆ ಇದು ನನ್ನ ಕನಸ ಎನ್ನುವಂತೆ ಕಣ್ಮುಚ್ಚಿ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಕಣ್ಬಿಟ್ಟ ಹುಡುಗಿ ಮುಂದೆ ನಿಜಕ್ಕೂ ಇಬ್ರು ಇದ್ರು. ಆದ್ಯ ಇದು ಕನಸಲ್ಲ ಎಂದುಕೊಂಡು ತನ್ನ ಮಗನ ಕಡೆ ಕೈ ಚಾಚಿ ಕರೆದು ಅವನ ಕೆನ್ನೆಗೆ ಮುತ್ತಿಟ್ಟು, ಯಾಕೋ ಅಚ್ಚು ಇಷ್ಟು ಬೇಗ ಎದ್ದಿದ್ಯಾ ಎಂದಳು ಪ್ರೀತಿಯಿಂದ. ಅಚ್ಚು ತನ್ನ ತಾಯಿಯ ಹಪ್ಪಿಗೆಯಲ್ಲಿ ಬೆಚ್ಚನೆ ಬಂದಿಯಾಗಿ ಡ್ಯಾಡಿ ಹೆಬ್ಬಿಸಿತು ಎಂದ. ಆದ್ಯ ಒಮ್ಮೆ ಆದಿ ಕಡೆ ನೋಡಿದ್ಲು. ಆದಿ ಸಣ್ಣಗೆ ನಕ್ಕು ಗುಡ್ ಮಾರ್ನಿಂಗ್ ಎಂದು ಕಾಫಿ ತಣ್ಣ ಆಗುತ್ತೆ ಕುಡಿದ್ ಬಾ, ಲೈಟಾಗಿ ಸ್ವಲ್ಪ ಸಮಯ ಹೊರಗೆ ವಾಕ್ ಮಾಡಿವಂತೆ ಎಂದ. ಆದ್ಯ ಬೇರೇನು ಮಾತಾಡದೆ ಅವನ ಕೈಯಲ್ಲಿದ್ದ ಕಾಫಿ ಕುಡಿದು ಎದ್ದವಳು ಫ್ರೆಶ್ ಆಗಿ ತನ್ನ ಮಗನ ಕೈ ಹಿಡಿದು ಬೆಳಗಿನ ಸೂರ್ಯವನ್ನ ನೋಡುತ್ತಾ ಹೊರ ನಡೆದ್ಲು. ಅವಳು ಇಷ್ಟು ಬೇಗ ಎದ್ದು ತುಂಬ ದಿನಗಳೇ ಆಗಿತ್ತು. ತುಂಬ ಲೇಟಾಗಿ ಮಲಗೋದ್ರಿಂದ ಲೇಟಾಗಿ ಎದ್ದೇಳೋಳು. ಅಲ್ಲೇ ಇದ್ದ ಮನೆ ಮುಂದೆ ಅವಳ ಕೈ ಹಿಡಿದು ವಾಕ್ ಮಾಡುತ್ತಾ ಬರುತ್ತಿದ್ದ ಮಗನ ಇನ್ನೊಂದು ಕಡೆ ಕೈ ಹಾದಿ ಹಿಡಿದಿದ್ದ.
ಆದ್ಯ ಮಗನ ಜೊತೆ ಮಾತಾಡ್ತಾ ವಾಕ್ ಮಾಡುತ್ತಿದ್ರೆ ಕಣ್ಣು ಮಾತ್ರ ನೋಡ್ತಿದ್ದಿದ್ದು ಮಾತ್ರ ತನ್ನವನನ್ನೇ. ಅವನು ಬೆಳಕಿನ ಸೂರ್ಯನ ಪ್ರಕಾಶಕ್ಕೆ ಇನ್ನಷ್ಟು ಕಂಗೊಳಿಸೋ ದೇವಲೋಕದ ಹುಡುಗನ ಥರ ಆದ್ಯ ಕಣ್ಣಿಗೆ ಕಾಣ್ತಿದ್ದ. ಯಾವಾಗಲೂ ಮಾಸದ ನಗು ಅವನ ಮುಖದ ಮೇಲೆ ತಾಂಡವವಾಡ್ತಿತ್ತು. ಆದಿ ಸ್ವಲ್ಪ ಸಮಯ ಬಿಟ್ಟು ಮಗನನ್ನ ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ವಾಕ್ ಮಾಡುತ್ತಾ ನಗಿಸುತ್ತಾ ಆಟವಾಡಿಸ್ತಿದ್ದ. ಆದ್ಯ ನಾಲ್ಕು ರೌಂಡ್ ಹೊಡೆದು ಸುಸ್ತಲ್ಲೇ ಅಲ್ಲೇ ಕೂತಾಳೆ. ಅಚ್ಚು, ಮಮ್ಮಿ ಸುಸ್ತಾಯ್ತಾ ಎಂದ. ಆದ್ಯ, ಹ್ಞೂ ಅಚ್ಚು, ಅಮ್ಮನಿಗೆ ಜಾಸ್ತಿ ನಡೆಯೋಕೆ ಆಗ್ತಿಲ್ಲ ಕಣೋ ಎಂದು ಮುಖದಲ್ಲಿ ಮೂಡಿದ್ದ ಬೆವರು ಒರೆಸುತ್ತಿದ್ರೆ ಅಚ್ಚು, ಡ್ಯಾಡಿ ಪಾಪ ಅಲ್ವಾ ಮಮ್ಮಿ ಎಂದ ತನ್ನ ತಂದೆ ಮುಖ ನೋಡುತ್ತಾ. ಆದಿ ತನ್ನ ಮಗನನ್ನ ಬೆನ್ನಿಗೇರಿಸಿ, ಗಟ್ಟಿಯಾಗಿ ಹಿಡ್ಕೊ ಮಗನೇ, ಬಿಟ್ಟಿಯಾ ಕೈನ ಎಂದು ಅಚ್ಚುನ ಬೆನ್ಮೇಲೆ ಕೂರಿಸಿ ಅಲ್ಲೇ ಕೂತಿದ್ದ ಹೆಂಡ್ತಿನ ತನ್ನ ತೋಳಿಗೆ ತಗೊಂಡ. ಆದ್ಯ ಕಣ್ಣು ಮುಚ್ಕೊಂಡು ಇಷ್ಟು ನನ್ನ ಹೆಲ್ತು ವೀಕ್ ಆಗಿದ್ಯಾ ಎಂದು ಯೋಚಿಸುತ್ತಾ ಕಣ್ಮುಚ್ಚಿ ಯೋಚಿಸ್ತಿದ್ಲು. ಯಾರೋ ತನ್ನನ್ನು ಎತ್ತಿದ ಅನುಭೂತಿಯಾಗಿದ್ದು ನೋಡಿ ಕಣ್ಣು ಬಿಟ್ಟರೆ ಆದಿ ಅಚ್ಚು ಗಟ್ಟಿಯಾಗಿಡ್ಕೊ ಎಂದು ಆದ್ಯನ ಹೆಟ್ಕೊಂಡು ನಡೆಯುತ್ತಿದ್ರೆ ಅಚ್ಚು ಏ ಡ್ಯಾಡಿ ಡ್ಯಾಡಿ ಸೂಪರ್ ಮ್ಯಾನ್ ಎಂದು ಕಿರ್ಚುತ್ತಿದ್ದ. ಆದ್ಯ ತನ್ನನ್ನು ತನ್ನ ಮಗನನ್ನು ಎತ್ಕೊಂಡು ಯಾವುದೇ ಆಯಾಸವಿಲ್ಲದೆ ನಡೆಯುತ್ತಿರುವ ತನ್ನವನ ಮುಖ ನೋಡುತ್ತಿದ್ದವಳಿಗೆ ಅದೇನೋ ಒಂದು ಹೆಮ್ಮೆ. ಎಸ್, ನನ್ನ ಆದಿ ಈಗಲೂ ಅಷ್ಟೇ ಫಿಟ್ ಅಂಡ್ ಫೈನ್. ಆದಿಯ ಶಕ್ತಿಯ ಪರಿಚಯ ಆದ್ಯಗೆ ಲೈಟಾಗಿ ಗೊತ್ತಿತ್ತು. ಆದರೆ ತಾನು ಬಿಟ್ಟು ಬಂದ ಮೇಲೂ ಅಷ್ಟೇ ಫಿಟ್ ಆಗಿರೋದನ್ನು ನೋಡಿ ನನ್ನ ಆದಿ ಯಾವತ್ತೂ ಬದಲಾಗಲ್ಲ, ಅವನ ತೋಳು ಬಲ ಯಾವತ್ತಿಗೂ ಕಡಿಮೆ ಆಗಲ್ಲ, ಅವನು ಯಾವತ್ತೂ ಮಾರ್ಷಲ್ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಾನೆ ಎಂದುಕೊಂಡವಳನ್ನು ಸೋಫಾ ಮೇಲೆ ಕೂರಿಸಿ ತನ್ನ ಮಗನನ್ನು ಮುಂದೆ ಸರಿಸ್ಕೊಂಡು ಅವನ ಹೊಟ್ಟೆಗೆ ಕಚಗುಳಿಗೊಡುತ್ತಾ ನಗುತ್ತಾ ನಗಿಸ್ತಿದ್ದ. ಇಷ್ಟೊತ್ತು ಇವರು ಮೂವರನ್ನು ನೋಡುತ್ತಿದ್ದ ಯಮುನಾ ರಾಘವನ್ ಮುಖದಲ್ಲೂ ನಗು ಮೂಡಿತ್ತು. ನಮ್ಮ ಹಾದಿ ಇಲ್ಲದೆ ಇವರಿಬ್ಬರು ಖುಷಿಯಾಗಿರೋಕ್ಕೆ ಸಾಧ್ಯ ಇಲ್ಲ ಎಂದುಕೊಂಡರು. ಆದಿ ಮಗನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಕಿಚನ್ಗೆ ಹೋಗ್ತಾನೆ. ಅಲ್ಲಿ ತಿಂಡಿ ನೋಡಿ ಅಚ್ಚು ಬೇಡ ಎನ್ನುವಂತೆ ಮುಖ ಮಾಡಿ ಮೂಗು ಮುರಿದ. ಆದಿ, ಯಾಕೆ ನನ್ನ ಅಚ್ಚುಗೆ ಏನಿಷ್ಟ ಎಂದ ನಗುತ್ತ. ಅಚ್ಚು ಪಾಸ್ತಾ ಎಂದ ಮುಖ ಸಣ್ಣ ಊದಿಸಿ. ಆದ್ಯ, ಅಚ್ಚು ಹಾಗೆಲ್ಲ ಹಠ ಮಾಡಬಾರ್ದು ಎಂದು ಗದ್ರಿದ್ರೆ ಅಚ್ಚು ಮುಖ ಚಿಕ್ಕದ್ ಮಾಡಿದ್ದು ನೋಡಿದ ಆದಿ ಅಚ್ಚುನ ಎತ್ಕೊಂಡು, ಹೀಗೇನು ನಿನಗೆ ಪಾಸ್ತಾ ಬೇಕು ತಾನೆ, ಬಾ ಎಂದು ತಾನೇ ಕಿಚನ್ಗೆ ಹೋಗಿ ಅಡುಗೆಯವರ ಸಹಾಯದಲ್ಲಿ ಎಲ್ಲ ಥಿಂಗ್ಸ್ ತೆಗೆದಿಡಿಸ್ಕೊಂಡು ತಾನು ಕಿಚನ್ ಏಪ್ರನ್ ಹಾಕಿ ನಿಂತ. ಅಚ್ಚು ಡ್ಯಾಡಿ ಎಂದು ಕಣ್ಣು ಅರಳಿಸುತ್ತಾ, ಹೇ ಡ್ಯಾಡಿ ನನಗೆ ಪಾಸ್ತಾ ಮಾಡಿಕೊಡುತ್ತೆ ಎಂದು ಒಂದು ಸುತ್ತು ಸುತ್ತಿ ಕುಣಿದ್ಬಿಟ್ಟ. ಆದ್ಯ ಹುಬ್ಬಿರಿಸಿ ಯಾವತ್ತೂ ಕಿಚನ್ನಲ್ಲಿ ಅಷ್ಟಾಗಿ ಏನು ಮಾಡ್ದ ಹುಡುಗನನ್ನು ನೋಡುತ್ತಾ ಹಾಗೆ ಕೂತಿದ್ರೆ ಆದಿ ಮಾತ್ರ ತನ್ನ ಮಗನಿಗೆ ತನ್ನ ಕುಕ್ಕಿಂಗ್ ಟ್ಯಾಲೆಂಟ್ ತೋರ್ಸೋಕೆ ರೆಡಿಯಾದ.
ಆದಿ ನಗುತ್ತಾ ಪಾಸ್ತಾಗೆ ವೆಜಿಟೇಬಲ್ಸ್ ಹಾಕಿದ್ದು ನೋಡಿ ಅಚ್ಚು, ಅಯ್ಯೋ ಡ್ಯಾಡಿ ಅದೆಲ್ಲ ಹಾಕಬಾರ್ದು ಎಂದರೆ ಆದಿ ನಗುತ್ತಾ ತಲೆ ಆಡಿಸಿ, ಈಗ ಮಾತಾಡೋ ಹಾಗಿಲ್ಲ ಸುಮ್ಮನಿರು ಎನ್ನುವಂತೆ ಸನ್ನೆ ಮಾಡಿ ಹತ್ತು ನಿಮಿಷದಲ್ಲಿ ವೆಜಿಟೇಬಲ್ ಹಾಕಿರುವ ಪಾಸ್ತಾ ರೆಡಿ ಮಾಡ್ದ. ಜೊತೆಗೆ ಅದರ ಪರಿಮಳ ನೋಡಿದ ಅಚ್ಚು ವಾವ್ ಡ್ಯಾಡಿ ಎಂದು ಒಮ್ಮೆ ಸ್ಮೆಲ್ ಎಳೆದುಕೊಂಡು ಹೊಟ್ಟೆ ಜೋರಾಗಿ ಹಸಿತಿದೆ ಎಂದ ತನ್ನ ಹೊಟ್ಟೆ ಮೇಲೆ ಸಣ್ಣದಾಗಿ ಸವರುತ್ತ. ಆದಿ ತಾನು ಧರಿಸಿದ್ದಂಥ ಕಿಚನ್ ಎಪ್ರನ್ ಬಿಚ್ಚಿ ಪಾಸ್ತಾದ ಬವಲ್ ಟೇಬಲ್ ಮೇಲೆ ಇಡ್ತಾ ಮಗನನ್ನ ಟೇಬಲ್ ಮೇಲೆ ಕೂರಿಸಿ ಪ್ಲೇಟ್ಗೆ ಹಾಕಿ ಅವನು ಕೇಳಿದ ಪಾಸ್ತಾ ಅವನಿಗೆ ತಿನ್ನಿಸಿದ್ರೆ ಅಚ್ಚು ತಿಂದು ಕಣ್ಣರಳಿಸಿ ಡ್ಯಾಡಿ ಸೂಪರ್ ಎಂದು ನಕ್ಕು ಹೊಟ್ಟೆ ತುಂಬ ಆದಿ ಕೈಯಲ್ಲಿ ಕೈ ತುತ್ತು ತಿಂದ. ಅಚ್ಚು ಹೊಟ್ಟೆ ತುಂಬಿದೆ ಎಂದು ತನ್ನ ಅಜ್ಜಿ ಯಮುನಾ ರೂಮ್ಗೆ ಹೋಗ್ತಾನೆ. ಡ್ಯಾಡಿ ಪಾಸ್ತಾ ಮಾಡಿತು ಅಂತ ಹೇಳೋಕ್ಕೆ ಖುಷಿಯಾಗಿ. ಗಂಡ ಹೆಂಡತಿ ಮಗು ಮೂರು ಜನರ ಮಧ್ಯೆ ನಾವು ಬೇಡ ಎಂದುಕೊಂಡು ರಾಘವ್ ಮತ್ತು ಯಮುನಾ ಅವರು ರೂಮ್ನಲ್ಲೇ ಇದ್ರು. ತಮ್ಮ ಮೊಮ್ಮಗನ ಮುಖದಲ್ಲಿದ್ದ ನಗು ನೋಡಿ ಅವ್ರಿಗೂ ತುಂಬ ಖುಷಿಯಾಯಿತು. ಅಚ್ಚು ತನ್ನ ಡ್ಯಾಡಿ ಬಗ್ಗೆ ಹೇಳ್ತಿದ್ರೆ ಯಮುನಾ ಕಣ್ಣಲ್ಲಿ ನೀರಾಡಿತ್ತು. ಈತ ಅಲ್ಲಿ ಯಾರೂ ಇರೋದನ್ನು ನೋಡಿದ ಪಾಸ್ತಾ ಪ್ಲೇಟ್ಗೆ ಹಾಕಿ ಆದ್ಯ ಮುಂದೆ ಕೂತು ತುತ್ತಿಡ್ದ ಆದಿ. ಆದ್ಯ ಅಚ್ಚುಗೆ ತಿನ್ಸೋದನ್ನು ನೋಡಿ ತನಗೂ ಹೀಗೆ ತನ್ನ ಆದಿ ತಿನ್ಸಿದ್ರೆ ಅದೆಷ್ಟು ಚಂದ ಅಲ್ವಾ, ಹಿಂದೆ ಹೀಗೆ ಅವನ ಒಂದು ಕೈ ತುತ್ತಿಗೆ ಅದೆಷ್ಟು ಕಾಯ್ತಿದ್ಲೋ. ಅವನು ಕೂಡ ತಕರಾರು ಎತ್ತದೆ ಅವಳು ಕೇಳಿದ್ದು ಮಾಡ್ತಿದ್ದ. ಈಗ ಆದ್ಯ ಒಮ್ಮೆ ಕತ್ತೆತ್ತಿ ಅವನ ಮುಖ ನೋಡಿದ್ಲು. ಅವನ ಮುಖದಲ್ಲಿ ಎಂದಿನಂತೆ ಮಂದಹಾಸ. ಆದ್ಯ ಹಿಂದೆ ಇದ್ದ ಆದ್ಯನಾಥ್ ಯಾವಾಗಲೂ ಮುಖ ಸಿಂಡ್ರಿಸಿ ಇರೋದು ನೆನೆದು ಹೀಗಿರುವ ಆದ್ಯನಾಥ್ ಮುಖದಲ್ಲಿ ಇರುವ ಮಂದಹಾಸನ ನೋಡಿ ಎಷ್ಟು ಬದಲಾದ ನನ್ನ ಆದಿ, ಅದು ನನಗಾಗಿ. ಯಾವಾಗಲೂ ಸೈಲೆಂಟ್ ಆಗಿರುವ ಆದಿ ತುಂಟತನ ಅವನ ತರಲೆ ಜಸ್ಟ್ ಆದ್ಯಕ್ಕಷ್ಟೇ ಪರಿಚಯವಿದ್ದಿದ್ದು. ಎಲ್ಲರ ಮುಂದೆ ಅವನು ಇರುತ್ತಿದ್ದಿದ್ದೇ ಗಂಭೀರವಾಗಿ. ತನ್ನ ಒಳ ಮುಂದೆ ಮಾತ್ರ ಅವನು ಎಲ್ಲ ಗಂಡತಿರ್ ಥರ ಹುಟ್ಟು ತರಲೆ. ಅವಳನ್ನು ನಗಿಸುತ್ತಾ ಅವಳನ್ನು ತರಲೆ ಮಾಡುತ್ತಾ ರಮಿಸುತ್ತಿದ್ದ ಆದಿಮಾನದಾಳ ಅರಿತವಳು ಆದ್ಯ ಮಾತ್ರ. ಒಂದಷ್ಟು ಜಗಳ, ಅಷ್ಟು ಪ್ರೀತಿ ಕೊಡುವ ಹುಡುಗನ ಪ್ರೀತಿಯಲ್ಲಿ ತನ್ನನ್ನೇ ತಾನು ಮರೆತಿದವಳು ಬಾಳಲ್ಲಿ ಒಂದು ಬಿರುಗಾಳಿ ಬಂದು ಆ ಸುಂದರ ಸಂಸಾರ ಒಡೆಯೋ ಥರ ಮಾಡಿತು. ಅಷ್ಟು ಪ್ರೀತಿ ಮಾಡೋ ಗಂಡನನ್ನ ಬಲವಂತವಾಗಿ ದೂರ ಮಾಡಿ ತನ್ನ ತವರು ಮನೆ ಸೇರಿದಾಗಿಂದನೂ ಆದ್ಯಕ್ಕೆ ಉಳಿದಿದ್ದು ಬರೀ ಕಣ್ಣೀರೇ. ಅವನಿಂದ ದೂರ ಇದ್ದ ಹುಡುಗಿಗೆ ಹಾದಿ ನೆನಪಿನಲ್ಲಿ ಒಂದಷ್ಟು ದಿನ ಹುಚ್ಚು ಹಿಡ್ದಂತೆ ಆಗ್ಬಿಟ್ಟಿದ್ಲು. ಎಲ್ಲೂ ತನ್ನ ಹಾದಿಗೆ ಅವಳ ನೋವು ತೋರದಂತೆ ದೂರ ಇದ್ದ ಹುಡುಗಿ ಮುಂದೆ ಈಗ ಅವಳು ಬಯಸದೇ ಬಂದು ನಿಂತಿದ್ದಾನೆ. ಈಗಲೂ ಅವನದು ಅಷ್ಟೇ ನಿಷ್ಕಲ್ಮಶವಾದ ಪ್ರೀತಿ. ಆ ಪ್ರೀತಿ ಮುದ ಹುಡುಗಿ ಹೃದಯನ ಸ್ಪರ್ಶಿಸಿ ಕ್ಷಣ ಕ್ಷಣಕ್ಕೂ ಆದಿ ಸನಿಹ ಬಯಸ್ತಿತ್ತು ಅವಳ ಮನಸ್ಸು.
ಆದಿ ಅವಳಿಗೆ ತುತ್ತು ತಿನ್ನಿಸಿ ಹೇಗಿದೆ ಎಂದ. ಹುಡುಗಿ ತನ್ನ ಯೋಚನೆಯಿಂದ ಹೊರಬಂದು ಹ್ಞೂ ಎನ್ನುವಂತೆ ತಲೆ ಆಡಿಸಿ ತಾನೇ ತಿಂತೀನಿ ಎನ್ನುವಂತೆ ಕೈಗೆ ಪ್ಲೇಟ್ ಕೇಳಿದ್ರೆ ಆದಿ ಕೊಡದೆ ತಾನು ತಿನ್ಸಿದ್ರೆ ನಿನ್ನ ಹೊಟ್ಟೆ ಬೇಡ ಅನ್ನುತ್ತಾ? ಇರಲಿ ಬಿಡು, ಅಲ್ಲಿರೋ ನನ್ನ ಪುಟ್ಟ ಕಂದ ಇನ್ನೊಂದೆರಡು ತುತ್ತು ಜಾಸ್ತಿ ಊಟ ಮಾಡುತ್ತೆ ಅಲ್ವಾ ಕಂದ ಎಂದು ಆದ್ಯ ಹೊಟ್ಟೆ ಮೇಲೆ ಕೈ ಇಟ್ಟ. ಆದ್ಯಗೆ ಅವನ ಸನಿಹ, ಅವನ ಸ್ಪರ್ಶ ಅವಳನ್ನು ಇನ್ನಷ್ಟು ಸೆಳೆಯುತ್ತಿತ್ತು. ಈಗಲೂ ಕೂಡ ಅವನನ್ನು ತಬ್ಬಿ ಮನಸಾರೆ ಅಳಬೇಕು ಅನ್ನಿಸ್ತಿತ್ತು. ಆದ್ಯ ತನ್ನ ಭಾವನೆಗಳನ್ನು ಅತ್ತಿಕ್ಕುತ್ತಾ ಅವನ ಕೈ ಸರಿಸಿ ನಾನೇ ತಿಂದರೆ ಹೊಟ್ಟೆ ತುಂಬೋದು ಎಂದಳು ಸೀರಿಯಸ್ ಮುಖದಲ್ಲಿ. ಆದಿ, ಹೋ ಮತ್ತೆ ಆಗೆಲ್ಲ ಒಂದು ತುತ್ತಾದರೂ ತಿನ್ಸು ಆದಿಯೇ ಪ್ಲೀಸ್, ಇಲ್ಲ ಅಂದರೆ ನನಗೆ ಹೊಟ್ಟೆ ತುಂಬಲ್ಲ ಅಂತಿದ್ದೆ ಎಂದ. ಆದ್ಯ ಅದು ಎಂದು ಹುಬ್ಬು ಕಂಟಿಕಿ, ಅದು ಆಗ, ಈಗ ಅದೆಲ್ಲ ಏನೂ ಇಲ್ಲ, ನಾನೇನು ಚಿಕ್ಕ ಮಗು ಅಲ್ಲ ಎಂದು ಅಲ್ಲೇ ಇದ್ದ ಅಡುಗೆಯವರು ಮಾಡಿದ ತಿಂಡಿ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ತಾನೇ ತಿನ್ನೋಕೆ ಶುರು ಮಾಡಿದ್ಲು. ಆ ತಿಂಡಿ ರುಚಿ ಅವಳಿಗೆ ಹಿಡಿಸದಿದ್ರೂ ತಿಂದು ಅಲ್ಲಿಂದ ಎದ್ದು ಹೋಗ್ತಾಳೆ. ಆದಿ, ಬಲವಂತದ ತಿಂಡಿ ಯಾಕೆ ಮಾಡೋಕೆ ಹೋಗ್ತಿದ್ಯಾ ಆದ್ಯ ಎಂದುಕೊಂಡು ಇದನ್ನು ಸೇಫಾಗಿ ಎತ್ತಿಡಿ ಎಂದು ಅಡುಗೆಯವರಿಗೆ ಹೇಳಿ ಹೋಗ್ತಾನೆ ಆ ಪಾಸ್ತಾನ ಕೊಟ್ಟು. ಇತ್ತ ತಿಂಡಿ ಮಾಡಿದ ಆದ್ಯ ತನ್ನ ರೂಮ್ ಸೇರಿದವಳು ಸೀದಾ ವಾಶ್ರೂಮ್ಗೆ ಹೋಗಿ ಹೊಟ್ಟೆಯಲ್ಲಿ ಬಲವಂತವಾಗಿ ತುರುಕಿದ್ದ ತಿಂಡಿನ ವಾಮಿಟ್ ರೂಪದಲ್ಲಿ ಹೊರಗೆ ಬಂದಿತ್ತು. ಆದ್ಯ ವಾಮಿಟ್ ಮಾಡಿ ಬಾಯಿ ತೊಳೆದು ಸುಸ್ತಲ್ಲಿ ಮುಖ ಒರೆಸುತ್ತಾ ಹಿಂದೆ ತಿರುಗಿದ್ರೆ ಅವಳ ಮುಂದೆ ಆದಿ ಒಂದು ಗ್ಲಾಸ್ ಜ್ಯೂಸ್ ಹಿಡಿದು ನಿಂತಿದ್ದ. ಆದ್ಯ ತಲೆ ತಗ್ಸಿದ್ಲು. ಆದಿ, ನನ್ನ ಮೇಲಿನ ಕೋಪಕ್ಕೆ ಕಷ್ಟಪಟ್ಟು ತಿಂಡಿ ಮಾಡೋಕೆ ಹೋಗಬೇಡ, ಆರೋಗ್ಯಕ್ಕೆ ಒಳ್ಳೇದಲ್ಲ ಎಂದ. ಮನದಲ್ಲಿ ಸಾಗರದಷ್ಟು ಪ್ರೀತಿ ಇಟ್ಕೊಂಡು ತಮ್ಮ ಪ್ರೀತಿ ಪಾತ್ರದವರ ಮುಂದೆ ಇಷ್ಟ ಇಲ್ಲ ಅನ್ನೋ ಥರ ವರ್ತನೆ ಮಾಡೋದು ಎಷ್ಟು ಕಷ್ಟ ಅಲ್ವಾ? ಅದಕ್ಕಿಂತ ನರಕ ಬೇರೊಂದಿಲ್ಲ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.